ಸಹಿತ ಒಬ್ಬ ಮಗನನ್ನ ಕಳ್ಕೊಂಡ್ರು ಸಹಿತ ಅವನ ಜ್ಞಾಪನಾರ್ಥವಾಗಿ ನಮ್ಮ ತಾಲೂಕಿನ ಜನತೆಗೆ, ವಿಶೇಷವಾಗಿ ತಾಲೂಕಿನ ಮಕ್ಕಳಿಗೆ ಕಾರ್ಯಕ್ರಮ ಕೊಟ್ಕೊಂಡು ಏಳು ವರ್ಷದಿಂದ ಈ ಕಾರ್ಯಕ್ರಮ ಮುಂದುವರಿಸಿಕೊಂಡು ಈ ವರ್ಷ ಕೂಡ ಆ ಕಾರ್ಯಕ್ರಮನ ಮಾಡ್ತಾ ಇದ್ದಾರೆ. ವಿಶೇಷವಾಗಿ ಈ ಕಾರ್ಯಕ್ರಮಕ್ಕೆ ಕಿಟ್ಟಿಯವರು ಕೊತ್ತೂರು ಮಂಜಣ್ಣವ್ರನ್ನ ಕರೆಸಲೇಬೇಕು ಅಂತೇಳಿ ಅವನ ಡಿಮ್ಯಾಂಡ್ಸ್ ಇತ್ತು. ನಾನು ಮಂಜಣ್ಣ ನಾನು ಕೇಳಿದೆ, ಮಂಜಣ್ಣ ಒಳ್ಳೆ ಕಾರ್ಯಕ್ರಮ, ಕಿಟ್ಟಿ ಬರಲೇಬೇಕು ಅಂತ ಬರಬೇಕು ಅಂತ. ಏ ಇಲ್ಲಣ್ಣ ನಾನು ಬರ್ತೀನಿ, ಈ ಕಾರ್ಯಕ್ರಮ ಭಾಗವಹಿಸ್ತೀನಿ ಅಂತೇಳಿ ಕಿಟ್ಟಿಯವರು ಈ ಕಾರ್ಯಕ್ರಮ ಭಾಗವಹಿಸಿದ್ದಾರೆ. ಅದು ಮಂಜಣ್ಣವರು ಈ ಕಾರ್ಯಕ್ರಮ ಭಾಗವಹಿಸಿದ್ದಾರೆ. ಅದ್ರ ಜೊತೆಲಿ ಅನಿಲ್ ಅವರು ನಮ್ಮ ತಾಲೂಕಿಗೆ ನಮಗೆ ತುಂಬ ಹತ್ರ. ಅನಿಲ್ ಎಮ್ ಎಲ್ ಸಿ ಆಗಿದ್ರು ಕೂಡ, ಎಮ್ ಎಲ್ ಸಿ ಆಗದೆ ಇರೋ ಮೊದಲಿಂದ ಕೂಡ ನಮ್ಮಲ್ಲಿ ತುಂಬ ಹತ್ರವಾಗಿದ್ದಂಥವ್ರು. ಅವರು ಕೂಡ ಎಮ್ ಎಲ್ ಸಿ ಆಗಿದ್ದಾರೆ. ಹೋದ ವರ್ಷ ಕೂಡ ಈ ಕಾರ್ಯಕ್ರಮ ಭಾಗವಹಿಸಿದ್ರು. ಅವರು ಬರಬೇಕು ಅಂತ ಹೇಳಿದ್ರೆ ಅವರು ಬಂದಿದ್ದಾರೆ. ತಾಲೂಕಿನ ತಹಸೀಲ್ದಾರ್ ಇದ್ದಾರೆ. ನೂತನವಾಗಿ ದರ್ಖಾಸ್ತು ಕಮಿಟಿ ಅಧ್ಯಕ್ಷರಾಗಿರುವ ಹನುಮಂತಣ್ಣವರು ಕೂಡ ಇದ್ದಾರೆ. ಹಿರಿಯರು ಚಾನಣ್ಣವರು ಕೂಡ ಈ ಕಾರ್ಯಕ್ರಮ ಭಾಗವಹಿಸಿದ್ದಾರೆ. ಇನ್ನೊಬ್ಬ ಹಿರಿಯರು ನಮ್ಮ ಪಕ್ಷದ ಮುಖಂಡರು ಆದ ಹನುಮಂತ ರೆಡ್ಡಿ ಅಣ್ಣವರು ಇದ್ದಾರೆ. ನಮ್ಮ ಸಿ ಡಿ ಪಿ ಒ ರೆಡ್ಡಿಯವರು ಇದ್ದಾರೆ. ನಲ್ಲಂಡಳ್ಳಿ ನಾಗರಾಜು, ತಿಮ್ಮ ತಿಮ್ಮೇಗೌಡರು, ಮತ್ತು ದರ್ಖಾಸ್ತು ಕಮಿಟಿಯ ಸದಸ್ಯರಾದ ಸಂಪತ್ತು ಅವರು, ನಮ್ಮ ಸುನಿಲ್ ಅವರು, ಅಬ್ಬಯ್ಯಣ್ಣವರು, ಇನ್ನೊಬ್ಬ ದರ್ಖಾಸ್ತು ಕಮಿಟಿಯ ಸದಸ್ಯರಾದ ನವೀನ್ ಅವರು, ನಾಗರಾಜ್ ಅವರು, ನಮ್ಮ ಚೇರ್ಮನ್ ಎಲ್ಲ ಮೆಂಬರ್ ಸುಮಾರು ಜನ ನಮ್ಮ ಕಿಟ್ಟಿ ಅಭಿಮಾನಿಗಳು ಈ ಕಾರ್ಯಕ್ರಮದಾಗ ಭಾಗವಹಿಸಿದ್ದಾರೆ. ಈ ಎಲ್ಲರ ಜೊತೆಗೆ ಈ ಕಾರ್ಯಕ್ರಮದ ವಿಶೇಷ ಏನಂದ್ರೆ, ತಾಲೂಕಿನ ಎಲ್ಲ ಅಂಗನವಾಡಿ ಕಾರ್ಯಕರ್ತರು, ಅಂಗನವಾಡಿ ಸಹಾಯಕರು ಪ್ರತಿ ವರ್ಷ ಸುಮಾರು ಜನ ಈ ಕಾರ್ಯಕ್ರಮದ ಭಾಗವಹಿಸೋ ಜೊತೆಗೆ ಅದು ಎಷ್ಟೊತ್ತಾದರೂ ಸಹಿತ ತಾಳ್ಮೆಯಿಂದ ಕೂತ್ಕೊಂಡು ಈ ಕಾರ್ಯಕ್ರಮಕ್ಕೆ ಗೌರವವನ್ನು ಸಲ್ಲಿಸ್ತಿರಲ್ಲ, it's great. ನಾನು ನಿಜವಾಗ್ಲೂ ಸುಮಾರು ವರ್ಷಗಳಿಂದ ನೋಡ್ತೀನಿ ಈ ಕಾರ್ಯಕ್ರಮದಲ್ಲಿ. ಕಾರ್ಯಕ್ರಮ ಕಾರ್ಯಕ್ರಮ ಕೂತ್ಕೊಂಡ್ರೆ ಎಷ್ಟು ಬೇಗನೆ ಬಿಡ್ತಾರಪ್ಪ, ಹೋದ್ರೆ ಸಾಕು ಅಂತಿರ್ತಾರೆ. ಆದ್ರೆ ಈ ಕಾರ್ಯಕ್ರಮದಲ್ಲಿ ನಾನು ಮೊದಲೆಲ್ಲ ತುಂಬಾ ಹೊತ್ತು ಇದು ಬಿಡ್ತಾ ಇದ್ದೆ. ಎಷ್ಟು ತಾಳ್ಮೆಯಿಂದ ಕೂತ್ಕೊಂಡು ಈ ಕಾರ್ಯಕ್ರಮದ ಭಾಗವಹಿಸಿ ಕಿಟ್ಟಿ ಮತ್ತೆ ಅವರ ದಂಪತಿಗಳಿಗೆ ಒಂದು ಶಕ್ತಿಯನ್ನ, ಧೈರ್ಯವನ್ನ ಕೊಡುವಂತ ಕೆಲಸ ನೀವು ಕೂಡ ಮಾಡ್ತಾ ಇದ್ದೀರಿ. ನಿಮ್ಗೆಲ್ಲರಿಗೂ ಕೂಡ ನಾನು ವೈಯಕ್ತಿಕವಾಗಿ ಧನ್ಯವಾದಗಳು ಕೂಡ ಹೇಳ್ಬೇಕಾಗ್ತದೆ. ಸುಮಾರು ನಮ್ಮ ಮಾಲೂರು ತಾಲೂಕಲ್ಲಿ ಅಂಗನವಾಡಿ ಕೇಂದ್ರಗಳು ಮುನ್ನೂರ ಅರವತ್ತ ನಾಲ್ಕು, ನಲವತ್ತ ನಾಲ್ಕು, ಇವತ್ತಿಗೆ ಮುನ್ನೂರ ನಲವತ್ತ ನಾಲ್ಕು ಅಂಗನವಾಡಿ ಕೇಂದ್ರಗಳಿಗೂ ಕೂಡ ಕಂಪ್ಲೀಟ್ ನಮ್ಮ ಗೋದ್ರೇಜ್ ಬೀರುಗಳನ್ನ ಕೊಟ್ಟಿದ್ದೀರಿ. ಕೊಟ್ಟವರಮ್ಮ ಎಲ್ಲ ಕೊಟ್ಟಿದಾರ? ಕೊಟ್ಟಿದ್ದಾರೆ. ಮಾಲೂರು ತಾಲೂಕು ಮುಗಿಸ್ಕೊಂಡು ಹೊರಟವನ ಬಂಗಾರ ಮಾಲೂರು ಕೋಲಾರ ಕ್ಷೇತ್ರಕ್ಕೆ ಕೂಡ ಇವತ್ತಿಂದ ಪ್ರಾರಂಭ ಮಾಡವನೆ. ಉದ್ದೇಶ ಏನು? ಎಷ್ಟೋ ಜನ ಕಿಟ್ಟಿ ಸ್ಥಾನದಲ್ಲಿ ಕೂಡ ಇದ್ದಾರೆ.
ಮಕ್ಕಳು, ವಯಸ್ಸು ಬಂದ ಮಕ್ಕಳು ತಂದೆ ತಾಯಿಗಳಿಂದ ದೂರ ಆಗಿರೋದು, ಕಳ್ಕೊಂಡಂತ ತಂದೆ ತಾಯಿಗಳು ಮಕ್ಕಳನ್ನ ಕಳ್ಕೊಂಡು ಸುಮಾರು ಜನ ಇದ್ದಾರೆ. ಕಿಟ್ಟಿ ಒಬ್ಬರೇ ಅಲ್ಲ ಇರೋದು. ಆದ್ರೆ ಕಿಟ್ಟಿ ಒಂದೇ ಒಂದು ಮಗ ವಿಕ್ರಮನ ಕಳ್ಕೊಂಡ್ರು ಕೂಡ, ಆ ನೋವಲ್ಲಿ ಇದ್ರೂ ಕೂಡ ಆ ನೋವನ್ನ ಮರೆತು ಸಂತೋಷವಾಗಿ ಇಂಥ ಒಂದು ಕಾರ್ಯಕ್ರಮಗಳನ್ನ ಮಾಡಿಕೊಂಡು ತೃಪ್ತಿ ಪಡ್ತಾ ಇರೋದು ಅವರ ಶ್ರೀಮತಿಯವರು ಮತ್ತೆ ನಮ್ಮ ಕಿಟ್ಟಿ. ಅವನು ಕೂಡ ತುಂಬಾ ಬುದ್ಧಿವಂತ. ಒಬ್ಬ ಮಗ ಇದ್ದ, ಒಬ್ಬ ಮಗನ ಕಳ್ಕೊಂಡು ಏನೋ ಇರೋದ್ರಲ್ಲಿ ನಾನು ನೆಮ್ಮದಿಯಾಗಿ ಇರೋಣಪ್ಪ, ನಾನು ನನ್ನ ಹೆಂಡತಿ ಅಂತಿರ್ಬೋದಾಗಿತ್ತು. ಅವನು ಸುಮ್ಮನೆ ಇಲ್ಲ, ಬುದ್ಧಿವಂತನ ಮಾಡ್ತಾನೆ, ಸಂಪಾದನೆ ಮಾಡ್ತಾನೆ. ಸಂಪಾದನೆ ಮಾಡಿದ ದುಡ್ಡಲ್ಲಿ ಅವನ ಮಗನ ನೆನಪಕ್ಕಾಗಿ ಇವತ್ತು ತಾಲೂಕಲ್ಲಿ ಸುಮಾರು ಸಾವಿರಾರು ಜನ ಮಕ್ಕಳಿಗೆ, ಒಬ್ಬ ಮಗ ಕಳ್ಕೊಂಡಿರ್ಬೋದು, ವಿಕ್ರಮ ಒಬ್ಬ ಮಗನ ಕಳ್ಕೊಂಡಿದ್ರು ಕೂಡ ಇವತ್ತು ಸಾವಿರಾರು ಜನ ಮಕ್ಕಳಿಗೆ ಸುಮಾರು ಒಂದಲ್ಲ ಒಂದು ರೀತಿ, ನಾನು ನೋಡಿರೋ ಪ್ರಕಾರ ಈ ರೀತಿ ವರ್ಷಕ್ಕೊಂದು ಸ ಒಂದು ವರ್ಷಕ್ಕೊಂದು ಸರ ಒಂದು ವರ್ಷಕ್ಕೊಂಥರ ಕಾರ್ಯಕ್ರಮ ಮಾಡೋದ್ರ ಜೊತೆಗೆ ಅವನು ಪ್ರತಿ ದಿವಸ ಅವನು ಸಂಪಾದನೆ ಮಾಡಿ ಅವನು ಮಾಡಿದಂಥ ದುಡ್ಡಲ್ಲಿ ಒಂದಲ್ಲ ಒಂದು ರೀತಿ ಯೋಜನೆಗಳನ್ನ, ಕಾರ್ಯಕ್ರಮಗಳನ್ನ, ದಾನ ಧರ್ಮಗಳನ್ನ ಮಾಡೋದ್ರಲ್ಲಿ ನನ್ನ ತಾಲೂಕಲ್ಲಿ ನಾನು ನೋಡಿರೋ ಪ್ರಕಾರ ಕಿಟ್ಟಿ ಮೊದಲನೇ ಸ್ಥಾನದಲ್ಲಿದ್ದಾನೆ ಅಂತ ನಾನು ಹೆಮ್ಮೆಯಿಂದ ಧೈರ್ಯವಾಗಿ ಕೂಡ ಹೇಳ್ಬೋದು. ಬೇಕಾದಷ್ಟು ದುಡ್ಡು ಸಂಪಾದನೆ ಮಾಡೋರು ಇದ್ದೀವಿ, ಬೇಕಾದಷ್ಟು ದುಡ್ಡು ಸಂಪಾದನೆ ಮಾಡೋರು ಇದ್ದಾರೆ. ಆದ್ರೆ ಮನಸ್ಸು ಕೊಡ್ಬೇಕಲ್ಲ. ಸಂಪಾದನೆ ಮಾಡಿ ನಾನು, ನನ್ನ ಹೆಂಡತಿ, ನನ್ನ ಮಕ್ಕಳು, ಇಲ್ಲ ನನ್ನ ಸಂಬಂಧಿಕರಿಗೆ ಅಂತ ರಿಸರ್ವ್ ಮಾಡ್ತೀವಿ. ಆದ್ರೆ ಕಿಟ್ಟಿ ಅವನು ಸಂಪಾದನೆ ಮಾಡೋದು ಎಷ್ಟು ಬುದ್ಧಿವಂತನ ಮಾಡಿ, ಎಷ್ಟು ಕಷ್ಟಪಟ್ಟು ರಾತ್ರಿ ಹಗಲು ದುಡಿತಾನೆ. ಆ ದುಡಿದು ಸಂಪಾದನೆ ಮಾಡೋ ದುಡ್ಡಲ್ಲಿ ಅವನಿಗೂ ದೊಡ್ಡ ಕುಟುಂಬ ಇದೆ. ಒಬ್ಬ ಮಗ ಇದ್ರೂ ಕೂಡ, ಮಗ ಇಲ್ಲದೆ ಇದ್ರು ಕೂಡ ಇವತ್ತು ಅವನ ಜೊತೆಲಿ ಅವ್ರ ಅಣ್ಣ ತಮ್ಮಂದ್ರ ದೊಡ್ಡ ಒಂದು ಕುಟುಂಬನೇ ಇದೆ. ಆದರೂ ಕೂಡ ಅವರ ಅಣ್ಣ ತಮ್ಮಂದ್ರ ನಾವು ಕುಟುಂಬಗಳನ್ನ ನೋಡೋದು ಒಂದು ಕಡೆ ಆದ್ರೆ, ಇನ್ನೊಂದು ಕಡೆ ನನಗ್ ಮಕ್ಕಳು ಇಲ್ಲದೇ ಇದ್ರೂ ಪರವಾಗಿಲ್ಲ, ಬೇರೆ ಮಕ್ಕಳಿಗೆ ಎಂದು ಒಂದಲ್ಲ ಒಂದು ರೀತಿ ನಾನು ನನ್ನ ಮಗನ ಜ್ಞಾಪನಾತ್ಮಕವಾಗಿ ಏನಾದ್ರೂ ಮಾಡಬೇಕು ಅಂತ ಮನಸ್ಸು ಮಾಡಿರೋದು ದೇವರು ಅವನಿಗೆ ದೊಡ್ಡ ಗುಣ ಕೊಟ್ಟಿದೆ. ಅದಕ್ಕೆ ಇವತ್ತು ಎಲ್ಲನ ಹೋಗ್ಲಿ ಲಿಂಗಾಪುರ ಕಿಟ್ಟಿ ಅಂದ್ರೆ ಪಾಪ ಅವನಿಗೊಂದು ಹೆಸರಿದೆ. ಮಗ ಇಲ್ಲದೆ ಇದ್ರು ಕೂಡ ಅವನದೇ ಆದ ಒಂದು ಹೆಸರು ಕೂಡ ಮಾಡ್ಕೊಂಡಿದ್ದಾನೆ. ನನ್ನ ಪ್ರಕಾರ ಒಂದು ಇಪ್ಪತ್ತೈದು ವರ್ಷ ಹಿಂದಕ್ಕೆ ಹೋಗ್ಬೇಕಾಗ್ತದೆ. ಇಪ್ಪತ್ತೈದು ವರ್ಷಕ್ಕೆ ಹಿಂದಕ್ಕೆ ಹೋದಾಗ ಈ ಲಿಂಗಾಪುರ, ಟೋಟಲ್ ಲಿಂಗಾಪುರ ಮನೆ ಮನೆ ಕೂಡ ನಮ್ಮ ಊರಲ್ಲಿ ಬಂದು ಒಂದು ಕೆಲಸ ಮಾಡೋದಕ್ಕೆ ನಮ್ಮೂರಲ್ಲಿ ಪಾಪ ಸಡ್ಡುಗಳು ಹಾಕೊಂಡು ಇದ್ದು ಹೋಗಿದ್ರು. ಒಂದೇ ಕ ಜನಾಂಗ ಇದ್ರು ಲಿಂಗಾಪುರದಲ್ಲಿ. ಈ ಊರಲ್ಲಿ ಒಂದ್ ಜನಾಂಗ ಬಿಟ್ಟರೆ ಬೇರೆ ಜನಾಂಗ ಇಲ್ಲ, ಎಲ್ಲ ಬಾಯ್ಸ್. ಪಾಪ ಊರ ಮೇಲೆ ಕೆಲ್ಸಕ್ಕೆ ಹೋಗ್ಬಿಡೋರು ಈ ಊರವರೆಲ್ಲ. ಇವತ್ತು ಅಂತ ಊರಲ್ಲಿ ಕಿಟ್ಟಿ ಹುಟ್ಟಿ ಈ ಊರಿನ ಅಭಿವೃದ್ಧಿ ಮಾಡೋದ್ ಜೊತೆಗೆ ಆ ಜನಾಂಗನ, ವಿಶೇಷವಾಗಿ ಆ ಜನಾಂಗಕ್ಕೆ ಅವಕಾಶ ಮಾಡಿಕೊಡೋದು, ಸುಮಾರು ಜನ ಆ ಜನಾಂಗದ ಯುವಕರು ಇವತ್ತು ಸುಮಾರು ಜನ ಅವನ ಜೊತೆ ಬದುಕ್ತಾ ಇರೋದು, ಅವ್ರು ಬದುಕೋದಕ್ಕೆ ಒಂದಲ್ಲ ಒಂದು ರೀತಿ ಸಹಕಾರವನ್ನು ಕೊಟ್ಟಿರೋದು, ಇವೆಲ್ಲ ನೋಡಿದಾಗ ಮನುಷ್ಯ ಒಬ್ಬ ಚೆನ್ನಾಗಿದ್ರೆ ಅಲ್ಲ, ಕಿಟ್ಟಿ ಮಾದರಿ ಇಟ್ಕೊಂಡು ಎಲ್ಲಾ ರೀತಿಯ ಸಹಕಾರವನ್ನು ಕೊಟ್ಕೊಂಡು ಎಲ್ಲಾ ಜನಾಂಗ ಎಲ್ಲರಿಗೂ ಕೂಡ ಒಂದಲ್ಲ ಒಂದು ರೀತಿ ನಾವು ಸಹಕಾರ ಕೊಟ್ರೆ ನಮ್ಮ ಮುಂದೆ ಉಳುಗ ನಮ್ಮ ಹಿಂದೆ ಉಳಿಯೋದು ಒಂದೇ, ನಾವ್ ಏನು ಮಾಡಿದೀವಿ ಅಂತ ನಾಳೆ ಯಾರಿರ್ತೀವೋ ಯಾರು ಇರೋದಿಲ್ಲೋ ಆ ಒಂದು ಒಳ್ಳೆ ಕೆಲಸವನ್ನ ಕಿಟ್ಟಿ ಮಾಡ್ತಾ ಇದ್ದಾನೆ. ಅವ್ರ ಹೆಂಡತಿ ಮತ್ತೆ ಅವನಿಗೂ ಕೂಡ ಮಗ ಇಲ್ಲದೆ ಇದ್ರು ಕೂಡ ಇಷ್ಟು ನೆಮ್ಮದಿಯಾಗಿ ಆ ನೋವನ್ನ ಕಲ್ಲು ಬಿಟ್ಟು ಇವತ್ತು ಪ್ರತಿ ವರ್ಷ ಇಂಥ ಒಂದು ಕಾರ್ಯಕ್ರಮನ ಆಯೋಜನೆ ಮಾಡಿರೋದ್ರಿಂದ ನಮ್ಮ ತಾಲೂಕಿನ ಜನತೆ ಮತ್ತೆ ತಾಲೂಕಿನ ಯುವಕರಿಗೆ ಸುಮಾರು ಸಾವಿರಾರು ಜನಕ್ಕೆ ಅನುಕೂಲ ಆಗ್ತಾ ಇದೆ. ಅಂತ ಕೆಲಸವನ್ನ ಮುಂದುವರ್ಸ್ಕೊಂಡು ಹೋಗ್ಲಿ, ಮುಂದೆ ಅವ್ರಿಗೆ ಇನ್ನೂ ಒಳ್ಳೇದಾಗ್ಲಿ ಅಂತೇಳಿ ನಾನು ದೇವರನ್ನ ಕೇಳ್ಕೊಂತೀನಿ.